ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಇವತ್ತು ತುಂಬ ಖುಷಿಯಾಗಿದ್ದಿನ, ಯಾಕಂದರೆ ಇವತ್ತು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಯಾಕಂದರೆ ಕೊನೆವರೆಗೂ ನೋಡಿ ಹೇಳ್ತೀನಿ ಅಂತ. ನನ್ನ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡೋಕ್ಕೆ ಫಸ್ಟು ನನ್ನ ಮಗನೇ ಕಾರಣ. ಅವನೇ ಅಮ್ಮ ಶುರು ಮಾಡು, ಓಪನ್ ಮಾಡು ಅಂತ. ಅದರಲ್ಲೂ ನನಗೆ ಎಡಿಟ್ ಮಾಡೋಕ್ಕೆ ಬರ್ತಿರಲಿಲ್ಲ, ಆಮೇಲೆ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಬರ್ತಿರಲಿಲ್ಲ. ಒಂಥರ ಈಗ ಮಾತಾಡ್ತಾ ಇದ್ದೀನಲ್ಲ ಆ ಥರ ಮಾತಾಡೋಕ್ಕೆ ಬರಲಿಲ್ಲ. ಮೂರು ಸರಿ ನಾಲ್ಕು ಸರಿ ಆಫ್ ಮಾಡಿ ಆಫ್ ಮಾಡಿ ಕ್ಯಾಮ್ರಾ ಆನ್ ಮಾಡುವೆ. ಎಡಿಟ್ ಮಾಡೋಕ್ಕಂತೂ ಚೂರು ಬರ್ತಿರಲಿಲ್ಲ, ಆಮೇಲೆ ತಮ್ನೇಲ್ ಹಾಕೋಕ್ಕಂತೂ ಬರ್ತಿರಲಿಲ್ಲ. ಅವನಂತೂ ತುಂಬ ಎಲ್ಪ್ ಮಾಡಿದ್ದಾನೆ ಯೂಟ್ಯೂಬ್ ಚಾನಲ್ ಶುರು ಮಾಡೋಕ್ಕೆ. ಅವನೇ ಫಸ್ಟು ಫೋರ್ಸ್ ಮಾಡಿ ಯೂಟ್ಯೂಬ್ ಚಾನಲ್ನ ನೇಮ್ ಕೊಟ್ಟು ಇಟ್ಟಿದ್ದ. ಯೋಚನೆ ಮಾಡಿ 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 ಫೈನಲಿ ಆಯಿತು ಮಾಡ್ತೀನಿ ನಾನು. ಅಂದರೆ ಧೈರ್ಯ ಇರಲಿಲ್ಲ, ಸುಮ್ಮನೆ ಒಂದು ನನ್ನ ಮಗನ ಒತ್ತಾಯಕ್ಕೋಸ್ಕರ ಒಪ್ಕೊಂಡೆ, ಶುರು ಮಾಡೋಣ ಯೂಟ್ಯೂಬ್ ಚಾನಲು, ಅದೇ ಆದರೆ ಆಗ್ಬಿಡ್ಲಿ ಅತ್ತಾಗೆ ಯೂಟ್ಯೂಬ್ ಚಾನಲ್ ಶುರು ಮಾಡೋಣ ಅಂತ ಒಪ್ಕೊಂಡೆ. ಆಮೇಲೆ ಅವನು ಸ್ಕೂಲಿಂದ ಬರೋಷ್ಟರಲ್ಲಿ ವೀಡಿಯೋ ಮಾಡ್ಕೊಂಡು ಎಡಿಟ್ ಮಾಡ್ಕೊಳ್ಳೋಕ್ಕೆ ಕಾಯ್ಕೊತಾ ಇದ್ದೆ. ಅವನು ಸ್ಕೂಲಿಂದ ಬಂದು ಟ್ಯೂಷನ್ಗೆ ಹೋಗಿ ಆಮೇಲೆ ಅವನಿಗೆ ಫ್ರೀ ಸಿಕ್ಕಿದಾಗ ಎಡಿಟ್ ಮಾಡ್ತಿದ್ದ. ತಮ್ನೇಲ್ ಅಂತೂ ಮಾಡೋಕ್ಕೆ ಬರ್ತಿರಲಿಲ್ಲ. ಆಮೇಲೆ ಆಮೇಲೆ ನೋಡಿಕೊಂಡು ಅವನಿಗೂ ಅಷ್ಟು ಗೊತ್ತಿಲ್ಲ, ಅವ್ನು ಚಿಕ್ಕವನಲ್ವ, ಏಯ್ತ್ ಸ್ಟ್ಯಾಂಡರ್ಡು, ಅವನಿಗೂ ಅಷ್ಟಾಗಿ ಗೊತ್ತಿರಲಿಲ್ಲ ಅದ್ರ ಬಗ್ಗೆ. ಚಾನಲ್ ಓಪನ್ ಮಾಡೋಕ್ಕೆ ಬರ್ತಿತ್ತು, ಓಪನ್ ಮಾಡಿಕೊಟ್ಬಿಟ್ಟ. ಎಡಿಟ್ ಮಾಡೋಕೆ ಕೊಡ್ತಿತ್ತು, ಎಡಿಟ್ನು ಮಾಡಿಕೊಟ್ಬಿಡ್ತಿದ್ದ. ವಾಯ್ಸ್ ಓವರ್ನು ಈ ಥರ ಕೊಡಬೇಕು ಅಂತ ಹೇಳ್ಬಿಟ್ಟು ಹೋಯ್ತಿದ್ದ. ಅದರಲ್ಲೂ ವಾಯ್ಸ್ ಓವರ್ ಕೊಡೋದು, ಕಟ್ ಮಾಡೋದು, ಮತ್ತು ವಾಯ್ಸ್ ಕೊಡೋದು, ಹಾಗೆ ಮಾಡಿ ಮಾಡಿ ಐದು ನಿಮಿಷದ್ದು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಇಲ್ಲ ಅಂದ್ರೂ ಒನ್ ಅವರ್ ಎರಡು ಅವರು ತಗೋತಿದ್ದೆ ಎಡಿಟ್ ಮಾಡೋಕ್ಕೆ, ವಾಯ್ಸ್ ಕೊಡೋಕ್ಕೆ. ಅವ್ನು ಎಡಿಟ್ ಮಾಡಿಕೊಟ್ಟಿದ್ದ. ಇವಾಗ ಐದು ನಿಮಿಷದಲ್ಲಿ ಎಡಿಟ್ ಮಾಡಿಬಿಟ್ಟು ವಾಯ್ಸ್ ಕೊಟ್ಬಿಡ್ತೀನಿ. ಅಷ್ಟು ಇಂಪ್ರೂವ್ ಇನ್ನೂ ಆಗಬೇಕು ಅಂದರೆ ತಕ್ಕ ಮಟ್ಟಿಗೆ ಈಗ ಅಷ್ಟು ಇಂಪ್ರೂವ್ ಆಗಿದ್ದೀನಿ. ಇಷ್ಟು ಬೇಗ ನನಗೆ ಇಷ್ಟು ಸಕ್ಸಸ್ ಸಿಗುತ್ತೆ ಅಂತ ನಿಜ ನಾನು ಅಂದ್ಕೊಂಡಿರಲಿಲ್ಲ. ಎಷ್ಟು ಖುಷಿ ಆಯ್ತದೆ ಅಂದರೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಫ್ಯಾಮಿಲಿ ಸಿಕ್ಕಿದ್ದಾರೆ, ಇಷ್ಟು ಕಾಲ ಇಷ್ಟು ಫ್ರೆಂಡ್ಸ್ನ ನಾನು ಸಂಪಾದನೆ ಮಾಡ್ತೀನಿ ಅಂತ ನಿಜ ನಾನು ಅಂದ್ಕೊಂಡಿರಲಿಲ್ಲ. ಎಷ್ಟು ಅಂದರೆ ಫ್ಯಾಮಿಲಿಗಿಂತ ತುಂಬ ಕ್ಲೋಸ್ ಆಗಿರೋರು ಇದ್ದಾರೆ ಈಗ ಯೂಟ್ಯೂಬ್ ಶುರು ಮಾಡಿದ್ಮೇಲೆ. ಒಂದು ಫೋನ್ ಮಾಡಲಿ, ಒಂದು ಮೆಸೇಜ್ ಹಾಕಲಿ, ರಿಪ್ಲೈ ಮಾಡ್ತಾರೆ ಅಂಥ ಫ್ರೆಂಡ್ಸ್ಗಳು ಸಿಕ್ಕಿದ್ದಾರೆ. ಫ್ರೆಂಡ್ಸ್ ಇರ್ಬೋದು, ಅಮ್ಮ ಅಂತ ಇರ್ಬೋದು, ಅಕ್ಕ ಅಂತ ಇರ್ಬೋದು, ಎಲ್ಲ ಎಲ್ಲ ಥರ ಫ್ರೆಂಡ್ಸು ಸಿಕ್ಕಿದ್ದಾರೆ. ಇಷ್ಟು ಫ್ರೆಂಡ್ಸ್ ಸಿಗ್ತಾರೆ ಅಂದರೆ ನಾನು ಯಾವತ್ತೂ ಯೂಟ್ಯೂಬ್ ಚಾನಲ್ನ ಶುರು ಮಾಡಿಬಿಡುವೆ. ನನ್ನ ಮಗ ಲಾಕ್ಡೌನಿಂದನೂ ಹೇಳ್ತಾ ಇದ್ದ, ಅಮ್ಮ ಸುಮ್ಮನೆ ಕೂತಿರ್ತಿದ್ದಲ್ಲ ಓಪನ್ ಮಾಡು ಅಂತ. ಚೋಟು ನನಗೆ ಬರಲ್ಲ ಓಪನ್ ಮಾಡೋಕ್ಕೆ, ಎಡಿಟ್ ಮಾಡೋಕ್ಕೆ ಬರಲ್ಲ, ಆಮೇಲೆ ಮಾತಾಡೋಕ್ಕೆ ಬರಲ್ಲ. ಅಂದರೆ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಬರಲ್ಲ, ಇನ್ನೆಲ್ಲ ಕಡೆ ಫಾಸ್ಟಾಗಿ ಮಾತಾಡೋದು, ಕಾಮಿಡಿ ಮಾಡೋದೆಲ್ಲ ಮಾಡ್ತೀನಿ. ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಅಷ್ಟು ಒಂಥರ ಮುಜುಗರ.
ಹಿಂಗೆ ಈ ಕಡೆ ನೋಡ್ಕೊಂಡು ಮಾತಾಡೋದು, ಹಿಂಗೆ ಬಕ್ಕೊಂಡು ಮಾತಾಡೋದು, ಆ ಥರ ಮಾಡ್ತಿದ್ದೆ. ಲಾಕ್ಡೌನಿಂದನೇ ಶುರು ಮಾಡಿದ್ದ. ಬೇಡ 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 ಅಂದ್ಕೊಂಡು ಸುಮ್ಮನಾದೆ. ಹಂಗೂ ಹಿಂಗೂ ಧೈರ್ಯ ಮಾಡಿ ಶುರು ಮಾಡ್ದದ್ಕೂ ಇದಕ್ಕೆ ಫಸ್ಟು ನನ್ನ ಮಗನೇ ಕಾರಣ ಅಂತ ಹೇಳ್ಕೊಳಕ್ಕಂತೂ ಇಷ್ಟ. ಏನಂದ್ರೆ ಏನು ಅಂದರೆ ಝೀರೋ, ಎಲ್ಲದರಲ್ಲೂ ಝೀರೋ ಇದ್ದೆ. ಯೂಟ್ಯೂಬ್ ಅಂದರೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಲೈವ್ ಮಾಡೋದ್ರ ಬಗ್ಗೆ ಗೊತ್ತಿರಲಿಲ್ಲ. ಹಳೆ ವೀಡಿಯೋದಲ್ಲಿ ತಮ್ನೇಲ್ ಕೂಡ ನಾನು ಹಾಕಿಲ್ಲ, ಬರ್ತಿರಲಿಲ್ಲ, ಏನು ಮಾಡೋದು. ಆಮೇಲೆ ಕ್ಯಾಮ್ರಾ ಅಡ್ಡ ಹಿಡ್ಕೊಂಡು ವೀಡಿಯೋ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಉದ್ದ. ಎಲ್ಲರ ವೀಡಿಯೋನೂ ಕ್ಲಿಯರ್ ಬರ್ತದಲ್ಲ, ನಂದೇ ಯಾಕೆ ಚಿಕ್ಕದು ಬರ್ತದೆ ಅಂತ ಯೋಚನೆ. ಹಂಗೆ ಹೋಯ್ತಾ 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 ಲೈವ್ ಫಸ್ಟ್ ಒಬ್ಬರು ಲೈವ್ಗೆ ಹೋದೆ. ಅವ್ರ ಲೈವ್ ಯಾವುದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇಷ್ಟೆಲ್ಲ ಸಕ್ಸಸ್ ಆಗೋಕ್ಕೆ ಯಾರ್ಯಾರು ಕಾರಣ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅಷ್ಟು ಖುಷಿ ಆಯಿತು. ಏನಕ್ಕೆ ಖುಷಿ ಆಯಿತು ಅಂದರೆ ನೋಡಿ, ಇವತ್ತು ನನ್ನ ಗೂಗಲ್ ಆ್ಯಡ್ಸೆನ್ಸ್ ಬಂದಿದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ಇವತ್ತು, ಹೇಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಫ್ರಂಟ್ ಕ್ಯಾಮ್ರಾದಿಂದ ಇರೋದ್ರಿಂದ ಉಲ್ಟಾ ಕಾಣ್ತಾ ಇದೆ. ಎಷ್ಟು ಖುಷಿ ಆಯಿತು ಅಂದರೆ ತುಂಬ ಖುಷಿ ಆಯಿತು, ಹೇಳೋಕ್ಕೆ ಸಾಧ್ಯ ಇಲ್ಲ. ನಿಜ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಬರುತ್ತಾ, ಬೇಡ ನಂಗೆ ವಾಚ್ ಅವರ್ ಆಗುತ್ತಾ, ಮಾನಿಟೈಸನ್ ಏನಾಗುತ್ತಾ, ಅಷ್ಟು ತಲೆ ಕೆಟ್ಟು ಹಾಂ ನಿಲ್ಲಿಸ್ಬಿಡೋಣ ಯೂಟ್ಯೂಬ್ ಚಾನಲ್, ಬೇಡವೇ ಬೇಡ ಈ ಸವಾಸ. ಏನು ವೀಡಿಯೋ ಎರಡು ದಿನ ಮೂರು ದಿನ ಆದ್ರೂ ಐವತ್ತಾಗುತ್ತೆ, ಅಟ್ಲೀಸ್ಟ್ ಒಂದು ಹಂಡ್ರೆಡು ಹೋಗಲ್ಲ ಅನ್ನೋಷ್ಟು. ಸಬ್ಸ್ಕ್ರೈಬರ್ ಅಂತೂ ಒಂದು ಸರಿ ಇಪ್ಪತ್ನಾಲ್ಕಕ್ಕೆ ಸ್ಟಾಪ್ ಆಗೋಗಿದೆ ನಿಜ. ಆವಾಗ ಒಂದು ಮೂರು ನಾಲ್ಕು ತಿಂಗಳು ಸ್ಟಾಪ್ ಮಾಡಿಬಿಟ್ಟಿದೆ. ಬೇಡ, ಇಪ್ಪತ್ನಾಲ್ಕು ಸಬ್ಸ್ಕ್ರೈಬ್ ತಗೊಂಡು ಏನು ಮಾಡಲಿ, ಯಾವ ವೀಡಿಯೋ ಹಾಕಿದ್ರೂ ಓಡ್ತಾಯಿಲ್ಲ, ಸಬ್ಸ್ಕ್ರೈಬಕ್ಕೂ ಮುಂದಕ್ಕೆ ಹೋಗ್ತಾಯಿಲ್ಲ. ಅದರಲ್ಲೂ ಒನ್ ತೌಸಂಡ್ ಸಬ್ಸ್ಕ್ರೈಬ್ ಆಗಿ ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗುತ್ತೆ ಅಂತ ನಿಜ ಗೊತ್ತು. ಫೋರ್ ತೌಸಂಡ್ ವಾಚ್ ಅವರ್ಸ್ ಗೊತ್ತಿರಲಿಲ್ಲ, ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಮಾಡಿಬಿಡ್ಬೋದು. ಆಮೇಲೆ ಯಾರು ಸಿಕ್ಕಿದ್ರೆ, ಸರ್ ನಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳೋಕ್ಕೂ ಒಂಥರ ಮುಜುಗರ. ಆಮೇಲೆ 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 ಹೇಳೋಣ, ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲ ಅಂತ ಅಷ್ಟಾಗಿ ಇಷ್ಟಕ್ಕೆ ಬಂದು ನಿಂತಿದೆ. ನಿಜ ನನಗೆ ಈಗಲೂ ನಂಬೋಕ್ಕಾಯ್ತಲ್ಲ. ಯಾಕಂದರೆ ನಾನು ಮದುವೆಗೆ ಹೋಗಿದ್ದೆ, ಮದುವೆಯಿಂದ ಬರೋಷ್ಟರಲ್ಲಿ ನಮ್ಮ ಕೆಳಗಡೆ ಮನೆಯವ್ರು ಈ ಸೀಟ್ ನಾ ನನ್ನ ಮಗ ಅಂತೂ ಏನು ಕುಣಿದು ಡ್ಯಾನ್ಸ್ ಮಾಡ್ತಾಯಿದ್ದೆ, ಓ ಗೂಗಲ್ ಆ್ಯಡ್ಸೆನ್ಸ್ ಬಂತು, ಅಷ್ಟು ಖುಷಿಯಾಗಿ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ನಿಜ ಇಷ್ಟು ಫ್ರೆಂಡ್ಸು ಫ್ಯಾಮಿಲಿ ಸಿಗ್ತಾರೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಯಾರೆಲ್ಲ ಯೂಟ್ಯೂಬ್ ಹೊಸಬ್ರು ಶುರು ಮಾಡಬೇಕು ಅಂದ್ಕೊಂಡಿದ್ರ ದಯವಿಟ್ಟು ಶುರು ಮಾಡಿ, ಮುಂದಕ್ಕೆ ಪ್ರಯತ್ನ ಪಡ್ಬೇಕು ಅಷ್ಟೇ. ನಾನೂ ಅಷ್ಟೇ, ಇಪ್ ನನಗೆ ಇನ್ನೂ ನೆನಪಿದೆ, ಇಪ್ಪತ್ನಾಲ್ಕು ಸಬ್ಸ್ಕ್ರೈಬಲ್ಲಿ ಸ್ಟಾಪ್ ಮಾಡಿದ್ದೆ. ಬೇಡ ನಂಗೆ ಯೂಟ್ಯೂಬ್ ಸಹವಾಸನೇ ಬೇಡ, ನಿಲ್ಲಿಸ್ಬಿಡೋಣ ಅಂತ ಮೂರು ನಾಲ್ಕು ತಿ ಮೂರು ನಾಲ್ಕು ತಿಂಗಳು ನಿಲ್ಲಿಸ್ಬಿಟ್ಟಿದೆ. ನಿಲ್ಲಿಸ್ಬಿಟ್ಟು ಏನು ಮಾಡಿದೆ, ವರಮಹಾಲಕ್ಷ್ಮಿ ಹಬ್ಬದ ಒಂದು ನಾಲ್ಕು ನಿಮಿಷದ ವೀಡಿಯೋ ಹಾಕ್ತೆ. ನಾಲ್ಕು ಮೂರು ನಿಮಿಷ ಇರ್ಬೋದು ಅನಿಸುತ್ತೆ, ತುಂಬ ಹಳೆ ವೀಡಿಯೋ.
ಈ ವರ್ಷ ಏನು ಮಾಡಿಲ್ಲ. ಆ ವಿಡಿಯೋವು ಚೆನ್ನಾಗಿಲ್ಲ, ಒಂದು ಅಷ್ಟೇನು ಚೆನ್ನ ಅಂದರೆ ಮಾಡಬೇಕು ಅಂತ ಮಾಡಿರಲಿಲ್ಲ ವೀಡಿಯೋನ. ಚಿಕ್ಕ ವೀಡಿಯೋ ಹಾಕೋಣ ಅಂದ್ಬಿಟ್ಟು ಸುಮ್ಮನೆ ಈ ವೀಡಿಯೋ ಮಾಡಿದ್ರಲ್ಲಿ ಚಿಕ್ಕದು ಎಡಿಟ್ ಮಾಡಿ ಎಡಿಟ್ ಮಾಡಿ ಮೂರು ನಿಮಿಷ ಅನಿಸುತ್ತೆ ಅಷ್ಟನ್ನು ಹಾಕ್ದೆ. ಬೆಳಗ್ಗೆ ಅಷ್ಟರಲ್ಲಿ ತ್ರೀ ಕೆ ಹೊಡೀತು. ರಾತ್ರಿ ಹಾಕಿದ್ದು ಅಪ್ಲೋಡ್ ಮಾಡಿದ್ದು. ಆವಾಗಿಂದ ನನ್ನ ವೀಡಿಯೋನ ಇಷ್ಟು ಜನ ನೋಡ್ತಾರ ಅಯ್ಯಪ್ಪ ಅನ್ನೋ ಅಷ್ಟು ಖುಷಿ ಆಯಿತು. ಆಗ್ತಾ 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 ಆದರೆ ಆಗಲಿ ಅಂತ ಆಯ್ತೆ. ಮತ್ತೆ ವೀಡಿಯೋ ಏನೋ ಓಡೋಕ್ಕೆ ಶುರು ಮಾಡಲಿಲ್ಲ. ಆದಂಗೆ ಆಗಲಿ ಅತ್ತಾಗೆ ಮಾಡೇ ಬಿಡೋಣ ಅಂದ್ಬಿಟ್ಟು ಎರಡು ದಿನಕ್ಕೆ ಮೂರು ದಿನಕ್ಕೆ ವಾರಕ್ಕೊಂದ್ಸರಿ ಆ ಥರ ವೀಡಿಯೋ ಹಾಕ್ತಾ ಬಂದೆ. ಆಮೇಲೆ ಲೈವ್ ಮಾಡಿದೆ. ಅದರಲ್ಲೂ ಸ್ವಲ್ಪ ಎರಡು ಸರಿ ಏನೋ ಮಾನಿಟೈಸನ್ ಆನ್ ಆಗೋಕ್ಕೆ ಕಷ್ಟ ಆಯಿತು. ಆಗ ಅರುಣ್ ಅಣ್ಣವರು ದೇವ್ರಂಗೆ ಸಿಕ್ಕಿದ್ರು. ಅವರಂತೂ ತುಂಬ ಎಲ್ಪ್ ಮಾಡಿದ್ರು. ಅವಾಗ ಯಾಕೆ ರಿಜೆಕ್ಟ್ ಆಗ್ತೈತೆ ಏನು ಅಂತ ಒಂದು ಗೊತ್ತಿರಲಿಲ್ಲ. ಏನಕ್ಕೆ ಅಂದರೆ ವೀಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಮಿಸ್ಟೇಕ್ ಮಾಡಿದ್ದೆ ನಾನು, ಆದ್ದರಿಂದ ಇನ್ನೇನು ಮಿಸ್ಟೇಕ್ ಆಗಿರಲಿಲ್ಲ. ಅದನ್ನು ಅವರು ಯಾಕೆ ಏನು ಅಂತ ಅರುಣ್ ಅವರು ಹುಡುಕಿ ತುಂಬ ತಲೆ ಕೆಡಿಸ್ಕೊಂಡು
ಹೆಲ್ಪ್ ಮಾಡಿ ನನಗೆ ಏನು ಪ್ರಾಬ್ಲಮ್ ಐತೆ ಅಂತ ಕರೆಕ್ಟಾಗಿ ತಿಳಿಸ್ಕೊಟ್ರು.
ಎಲ್ಪ್ ಮಾಡಿದ್ರು. ಅದಂತೂ ತುಂಬ ಖುಷಿ ಆಯಿತು. ಯಾವ ಟೈಮಲ್ಲಿ ಮೆಸೇಜ್ ಹಾಕಿದ್ರು ರಿಪ್ಲೈ ಮಾಡ್ತಾರೆ. ನಿಮ್ಗೆ ಏನಾದ್ರು ಯೂಟ್ಯೂಬ್ ಚಾನಲಲ್ಲಿ ಏನಾದ್ರು ಮಾನಿಟೈಸನ್ ಆನ್ ಆಗಿಲ್ಲ, ಏನಾದ್ರು ಇದಾಗಿದೆ, ಪ್ರಾಬ್ಲಮ್ ಆಗಿದೆ ಯೂಟ್ಯೂಬ್ ಚಾನಲಲ್ಲಿ ಅಂದರೆ ಅರುಣ್ ಅರುಣ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ತುಂಬ ಹೆಲ್ಪ್ ಮಾಡ್ತಾರೆ. ನೀವು ಯಾವಾಗ ಮೆಸೇಜ್ ಹಾಕಿ ಚಕ್ ಅಂತ ಮೆಸೇಜ್ ಹಾಕ್ತಾರೆ. ತುಂಬ ಖುಷಿ ಆಯ್ತದೆ. ಫ್ರೆಂಡ್ಲಿಯಾಗಿರ್ತಾರೆ, ಅಂಥದ್ದೇನೂ ಪ್ರಾಬ್ಲಮ್ ಇಲ್ಲ. ಧೈರ್ಯವಾಗಿ ನಿಮ್ಮ ಚಾನಲ್ನ ಅವ್ರ ಕೈಲಿ ಕೊಡ್ಬೋದು ಇದಂತೂ ಹೇಳ್ತೀನಿ ಅರುಣ್ ಬಗ್ಗೆ. ಅವರಂತೂ ಫ್ರೆಂಡ್ಸು, ಅಣ್ಣ ತಮ್ಮ ಏನಾರು ಒಂಥರ ಫ್ರೆಂಡ್ಸ್ ಫ್ಯಾಮಿಲಿ ಥರನೇ ಆಗ್ಬಿಟ್ರು ಅರುಣ್ ಅವರು. ತುಂಬ ಖುಷಿ ಆಯ್ತಿದೆ. ಅವರಂಥವ್ರು ಸಿಕ್ಕಿದ್ರೆ ನಮಗೆ ಭಯ ಇಲ್ಲ. ಯಾಕೆ ಹಿಂಗಾಯಿತು ನಿಜ ಗೊತ್ತಿರಲಿಲ್ಲ. ಎರಡು ಸರಿ ರಿಜೆಕ್ಟ್ ಆಯಿತು. ಯಾಕಂದರೆ ಯೂಟ್ಯೂಬ್ದು ವೀಡಿಯೋನ ನಾನು ಇನ್ಶಾರ್ಟಿಂದ ಡೈರೆಕ್ಟ್ ಅಪ್ಲೋಡ್ ಮಾಡಿಬಿಟ್ರೆ ಅದೆಲ್ಲ ಆ್ಯಸ್ ಇನ್ಸ್ಟಾಕ್ ಇನ್ಸ್ಟಾಕ್ ಅಂತ ಬಂದಿತ್ತಂತೆ ವೀಡಿಯೋದಲ್ಲೆಲ್ಲ. ಅದನ್ನು ಅವರೇ ಹೇಳಿದ್ರು. ಹಂಗಾಗಿ ಇಷ್ಟು ಪ್ರಾಬ್ಲಮ್ ಆಯಿತು. ಅದು ಬಿಟ್ಟರೆ ಇನ್ನೇನು ಮಿಸ್ಟೇಕ್ ಆಗಿರಲಿಲ್ಲ ನನ್ನ ಚಾನಲಲ್ಲಿ. ನಿಮಗೇನಾದ್ರು ಮಾನಿಟೈಸನ್ ಆನ್ ಆಯ್ತಲ್ಲ, ಇನ್ನೇನಾದ್ರು ಪ್ರಾಬ್ಲಮ್ ಆಯಿತು ನಿಮ್ಮ ಚಾನಲಲ್ಲಿ ಅಂದರೆ ಅರುಣ್ನ ಖಂಡಿತ ಭೇಟಿ ಮಾಡಿ, ಹೆಲ್ಪ್ ಮಾಡ್ತಾರೆ ಅರುಣ್ ಅವರು. ಏನು ಭಯ ಏನು ಪಡಬೇಡಿ. ಅವರೇ ಕಾರಣ ಇದೊಂದು, ಅವ್ರ ಹೆಸ್ರು ಹೇಳಲಿಲ್ಲ ಅಂದರೆ ತಪ್ಪಾಗುತ್ತೆ. ಇಷ್ಟು ಇವತ್ತೊಂದು ದಿನದ್ದು ನನಗಂತೂ ತುಂಬ ಖುಷಿ ಆಯಿತು. ಹಿಂಗೇನೆ ಸಪೋರ್ಟ್ ಮಾಡಿ, ಹಿಂಗೆ ವೀಡಿಯೋ ಹಾಕ್ತಾ ಹೋಯ್ತೀನಿ. ನನ್ನ ಎಷ್ಟು ದಿನದ ಕನಸು ಅಂದರೆ ಒಂದು ವರ್ಷ, ಒಂದೂವರೆ ವರ್ಷದ ದಿನದ ಕನಸು. ಖುಷಿ ಆಯಿತು ಇವತ್ತು. ನಿಜ ಅಂದರೆ ನಾನು ಬರುತ್ತೆ ಅಂದ್ಕೊಂಡೇ ಇರಲಿಲ್ಲ. ಕನಸು ಮನಸ್ಸಲ್ಲೂ ನಾನು ಯೂಟ್ಯೂಬ್ ಚಾನಲಲ್ಲಿ Google AdSense ಬರುತ್ತಾ, ಮಾನಿಟೈಸನ್ ಆನ್ ಆಗುತ್ತಾ ಅನ್ನೋದೇ ತಲೆ ಚಿಟ್ಟಿಡ್ಸ್ಕೊಂಡು ಹೆಂಗಾಗಿತ್ತು ಅಂದರೆ, ಬಿಟ್ಬಿಡೋಣ ಹೋಗತ್ತಾಗೆ, ಯಾರು ಸವಾಸನೂ ಬೇಡ, ಯಾವ ಯೂಟ್ಯೂಬ್ ಇಷ್ಟೊಂದು ಜನ ಯೂಟ್ಯೂಬರ್ಸ್ ಅವರೆ, ನಮ್ಮ ವೀಡಿಯೋ ಯಾರು ನೋಡ್ತಾರೆ ಅಂತ ಅಂದ್ಕೊಂಡಿದ್ದೆ. ನಮ್ಮ ವೀಡಿಯೋನು ನೋಡಿ ನಮ್ಮನ್ನು ಗುರುತಿಸ್ತಾರೆ ಅನ್ನೋದು ಹೋಯ್ತಾ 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 ಗೊತ್ತಾಯಿತು. ಇಷ್ಟೆಲ್ಲ ನನ್ನ ಮಗನಿಗೆ ನಾನು thanks ಹೇಳ್ತೀನಿ ಫಸ್ಟು. ಇವನಲ್ಲಿ ಎಷ್ಟು ಜನ ಹೆಂಗೆ ಎಷ್ಟೆಲ್ಲ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಗೊತ್ತಾ? ಅಕ್ಕ, ಅಮ್ಮ, ತಂಗಿ, ತಮ್ಮ, ಅಣ್ಣ, ಎಲ್ಲ ಥರ ಫ್ರೆಂಡ್ಸ್, ಒಂಥರ ಫ್ಯಾಮಿಲಿ, ಕುಟುಂಬ. ಅದನ್ನು ಎಷ್ಟು ಹೇಳಿದ್ರು ತಪ್ಪಾಗಲ್ಲ. ಎಷ್ಟು ಖುಷಿ ಆಯ್ತದೆ ಅಂದರೆ ಮಾತಾಡೋದ್ರಲ್ಲಿ ಹೇಳೋಕ್ಕೆ ಆಯ್ತಲ್ಲ ನನಗೆ, ಅಷ್ಟು ಖುಷಿ ಆಯ್ತೈತೆ. ಯಾರೆಲ್ಲ ಹೊಸೊಬ್ರು ಇದ್ದೀರಾ ಪ್ಲೀಸ್ ಟ್ರೈ ಮಾಡಿ. ನೀವು ಅಯ್ಯೋ ನಿಲ್ಲಿಸ್ಬಿಡೋಣ ಅಂತ ಹೋಪ್ಸ್ ಕಳ್ ಕಳ್ಕೊಬೇಡಿ. ಒಂದಿನ ಅಲ್ಲ ಒಂದಿನ ಪ್ರತಿಫಲ ಸಿಕ್ಕುತ್ತೆ ಅಂತ ಅದಕ್ಕೆ ನಾನೇ ಕಾರಣ, ಇನ್ಯಾರೂ ಅಲ್ಲ. ಶುರು ಮಾಡಿ ಅಂತ ಹೇಳ್ತಾ ಇನ್ನೊಂದು ಸರಿ ನಂದು ಗೂಗಲ್ ಆ್ಯಡ್ಸೆನ್ಸ್ ತೋರಿಸ್ಬಿಡ್ತೀನಿ. ತುಂಬ ಖುಷಿಯಾಗಿದೆಯಲ್ಲ ಅದಕ್ಕೆ. ಸರಿ ಕಾಣ್ತಾ ಇಲ್ಲ ಕ್ಯಾಮ್ರಾದಲ್ಲಿ ನೋಡಿ. Thank you, thank you ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ, thank you so much. ಹಾಗೆಯೇ ಒಂದು thanks, ಒಂದು ಧನ್ಯವಾದಗಳು ಹೇಳಿದ್ರೆ ಅದು ಒಂದು ಚಿಕ್ಕ ಪದ ಆಗುತ್ತೆ, ಆದರೆ ಇನ್ನು ದೊಡ್ಡ ಪದ ಯಾವುದು ಗೊತ್ತಿಲ್ಲ ನನಗೆ. ಅದಕ್ಕೆ ತುಂಬ thanks, ಧನ್ಯವಾದಗಳು. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ ಯೂಟ್ಯೂಬರ್ ಅಂತೂ ಇನ್ನೊಂದು ಸರಿ ಹೇಳ್ತೀನಿ, ಹೋಪ್ಸ್ ಕಳ್ಕೊಬೇಡಿ. ವೀಡಿಯೋ ಹಾಕ್ತಾ ಐವತ್ತು ಸಬ್ಸ್ಕ್ರೈಬರ್ ಆದ ತಕ್ಷಣ ಲೈವ್ ಮಾಡಿ, ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ತಮ್ಮನ್ನೆಲ್ಲ ಚೆನ್ನಾಗಿ ಹಾಕಿ, ನಂತರ ತಮ್ಮನೇಲಿ ಹಾಕ್ತಾ ವೀಡಿಯೋನ ಅಪ್ಲೋಡ್ ಮಾಡಬೇಡಿ. ಅಷ್ಟೇ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಮಾತಾಡಿದರೆ <laughs> ಸಾರಿ, ಎಷ್ಟು ಮಾತಾಡ್ತಾಯಿದ್ರು ಮುಗಿಯಲ್ಲ. ಅದು ಕ್ಯಾಮ್ರಾ ಮುಂದೆ ಸ್ವಲ್ಪ ಕಮ್ಮಿ ಮಾತಾಡೋದು, ತುಂಬ ಮಾತಾಡ್ತೀನಿ, ಆದರೆ ಕ್ಯಾಮ್ರಾ ಮುಂದೆ ಒಂಥರ ಅನಿಸುತ್ತೆ ಮಾತಾಡೋಕ್ಕೆ. ಟ್ರೈ ಮಾಡ್ತೀನಿ ಮಾತಾಡೋಕ್ಕೆ ಇನ್ನು ಮುಂದೆ ಜಾಸ್ತಿ ಜಾಸ್ತಿ ಮಾತಾಡೋದು. ನನಗೆ ಈ ವಾಯ್ಸ್ ಕೊಡೋದ್ಕಿಂತ ಹಿಂಗೆ ರಿಯಲ್ ಮಾತಾಡೋದೇ ಇಷ್ಟ. ಹಂಗಾಗಿ ನೋಡೋಣ ಮುಂದೆ ಯಾವ ಥರ ಆಗುತ್ತೆ ಅಂತ. ಹಿಂಗೆ ನೀವು ವೀಡಿಯೋಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಮಗೂ ಖುಷಿಯಾಗುತ್ತೆ ವೀಡಿಯೋ ಹಾಕೋಕ್ಕೆ. ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಅಂದರೆ ಹೊಸ ಯೂಟ್ಯೂಬರ್ಸು ಟ್ರೈ ಮಾಡಿ ಈ ಥರ ಆಗ್ತಾ ಆಗ್ತಾ ಹೋಗಿ. ನನಗೂ ಹ್ಞೂ ಒಂದೂವರೆ ವರ್ಷ ಆಯಿತು, ಒಂದೂವರೆ ವರ್ಷಕ್ಕೆ ಬಂದಿದೆ ಇದು ಗೂಗಲ್ ಆ್ಯಡ್ಸೆನ್ಸು. ಒಂದು ಸಲ ಅರುಣ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಬೇಕು ಅಂದರೆ ಮೆಸೇಜ್ ಮಾಡಿ, ನಾನು ನಂಬರ್ ಕೊಡ್ತೀನಿ ಅರುಣ್ ಅವ್ರದ್ದು. ತುಂಬಾ ತುಂಬ ಹೆಲ್ಪ್ ಮಾಡ್ತಾರೆ ನನಗೆ. ಎರಡು ಸರಿ ಅಂತೂ ರಿಜೆಕ್ಟ್ ಆದಾಗಂತೂ
ನನಗಂತೂ ತುಂಬ ತಲೆ ಕೆಟ್ಟೋಗಿ ಸಾಕಪ್ಪ ಯೂಟ್ಯೂಬ್ ಸವಾಸ ಅನ್ನಂಗಾಗಿತ್ತು. ಅರುಣ್ ಅವರು ಚೆನ್ನಾಗಿ ಹೆಲ್ಪ್ ಮಾಡಿದ್ರು. Thank you so much Arun ಅವರೇ. ಈ ಗೂಗಲ್ ಆ್ಯಡ್ಸೆನ್ಸ್ ಬರೋಕ್ಕೆ ನೀವೇ ಕಾರಣ.
ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನೀವು ಒಂದು ಸಾರಿ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much. ತುಂಬ ಮಾತಾಡಿದ್ರೆ ಸಾರಿ, ಏನಪ್ಪ ಗೂಗಲ್ ಆ್ಯಡ್ಸ್ ಆ್ಯಡ್ಸೆನ್ಸ್ ಬಂದ ತಕ್ಷಣ ಇಷ್ಟು ಮಾತಾಡೋಲ್ಲ ಈ ವಿಡಿಯೋಗೆ ಅಂತ. ಖುಷಿ ಆಯಿತು ನನಗೆ ಏನೆಲ್ಲ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸು, ಹೊಸ ಯೂಟ್ಯೂಬರ್ಸ್ಗೆ ಶೇರ್ ಮಾಡಿ. ಯಾರೂ ಭಯ ಪಡಬೇಡಿ, ಇಂಗ್ಲೀಷ್ ಬರಲಿಲ್ಲ ನಂತರ ಮಾತಾಡೋಕ್ಕೆ ಬರಲಿಲ್ಲ, ಹಾಂ ಮಾತಾಡ್ತಾ ಮಾತಾಡ್ತಾ ಬರುತ್ತೆ, ಅದರಲ್ಲೇನು ಎಲ್ಲರಿಗೂ ಅಷ್ಟೇ. ಕ್ಯಾಮ್ರಾ ನೋಡಿದ್ರೆ ಮಾತಾಡೋಕ್ಕೆ ಬರಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಆಗೋದೇ ಅದು.
ಜಾಸ್ತಿ ಬೇರೆ ಕಡೆ ಹಿಂಗೆ ಹೊರಗಡೆ ಮಾ ನಾನು ಹಿಂಗೆ ಮಾತಾಡ್ತಿದ್ದೆ ಒಂದು ಸರಿ, ಆಮೇಲೆ ಹಿಂಗೆ ಮಾತಾಡ್ತಿದ್ದೆ, ಈಗ ಹಿಂಗೆ ಮಾತಾಡ್ತೀನಿ, ಅಭ್ಯಾಸ ಆಯ್ತಿದೆ. ಆ ಥರ ಮಾತಾಡ್ತಾ ಮಾತಾಡ್ತಾ ಬರುತ್ತೆ. ಯಾರ ಯಾರು ಹೊಸ ಯೂಟ್ಯೂಬರ್ ಶುರು ಮಾಡೋರು, ಇಂಗ್ಲೀಷ್ ಬರದೇ ಇದ್ದವರು, ವೀಡಿಯೋ ಎಡಿಟ್ ಮಾಡೋಕ್ಕೆ ಬರದೇ ಇದ್ದವ್ರು ಶುರು ಮಾಡಿ. ಯಾರು ಹೇಳ್ಕೊಡ್ತಾರೆ. ಯೂಟ್ಯೂಬರ್ ಯೂಟ್ಯೂಬ್ ಕಾಲು ಹಿಡಿದ್ರೆ ಇಲ್ಲೇ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಸಿಗ್ತಾರೆ. ಅಕ್ಕಪಕ್ಕದ ಮನೆಯವರಾಗಲಿ ಫ್ಯಾಮಿಲಿ ಆಗಲಿ ಯಾರು ಯೂಟ್ಯೂಬರೇ ಹೇಳ್ಕೊಡ್ತಾರೆ, ಯೂಟ್ಯೂಬರ್ಸ್ ಫ್ರೆಂಡ್ಸ್ಗಳೇ ಹೇಳ್ಕೊಡ್ತಾರೆ. ಯಾರಾದರೂ ಪರವಾಗಿಲ್ಲ, ಚೆಕ್ ಮಾಡಿ. ಇಲ್ಲ ನಮ್ಗೆ ಈ ಥರ ಗೊತ್ತಿಲ್ಲ ಚೂರು ಹೇಳಿ ಅಂದರೆ ಅವರೇ ತಕ್ಕಂತ ವೀಡಿಯೋ ಎಡಿಟ್ ಮಾಡಿ ಹಾಕ್ತಾರೆ, ಯಾರಾದ್ರೂ ಗೊತ್ತಿರೋರು. ಹಾಗೆ ಯಾವುದಕ್ಕೂ ಭಯನೇ ಪಡಬೇಡಿ. ಭಯ ಪಟ್ಟರೆ ನೀವು ಯೂಟ್ಯೂಬ್ ಚಾನಲ್ ಶುರು ಮಾಡೋಕ್ಕೆ ಚಾನ್ಸೇ ಇಲ್ಲ. ಭಯ ಪಡಬೇಡಿ, ಇನ್ನೇನು ಮಾಡಬೇಡಿ. ಏನು ನಾವೇನು ಕಲಿತಾ ಇದ್ದೀವಾ? ಇಲ್ಲ, ಯೂಟ್ಯೂಬ್ ಮಾಡ್ತಾಯಿದ್ದೀವಿ. ಆಮೇಲೆ ಬಂಡವಾಳ ಇಲ್ಲದೆ ಅರ್ನ್ ಮಾಡ್ಬೋದು ಅನ್ನೋದು ನಮ್ಮ ಯೂಟ್ಯೂಬರು ಯೂಟ್ಯೂಬರ್ಸು ಬಂಡವಾಳ ಹಾಕ್ತೇನೆ ಜೀರೋ ಬ್ಯಾಲೆನ್ಸಲ್ಲಿ ಮಾಡ್ಬೋದು ಅಂತ. ತುಂಬ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇದ್ದಾರೆ, ನಾವು ಚಿಕ್ಕ ಚಿಕ್ಕವರು ಬೆಳೆಯೋಣ, ಹಂಗೆ ಬಡವ್ರ ಮಕ್ಕಳನ್ನ ಬೆಳೆಸಿ, ಇಷ್ಟೇ ನಾನು ಹೇಳ್ತೀನಿ. ಸಾಕು, ತುಂಬ ಜಾಸ್ತಿ ಮಾತಾಡಿದ್ದೀನಿ. ನಮಸ್ತೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾಯಿದ್ದೀರಾ thank you. ಹಾಗೆ ಹೊಸ ಯೂಟ್ಯೂಬರ್ಸ್ಗೂ ಶೇರ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿಗೂ ಶೇರ್ ಮಾಡಿ. ಧನ್ಯವಾದಗಳು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಇನ್ನೊಂದು ತೋರಿಸ್ಬಿಡ್ತೀನಿ. ಬಾಯ್ ಬಾಯ್.